ಮಧುಗಿರಿ ಪಟ್ಟಣದ ಪಾವಗಡ ವೃತ್ತದ ಬಳಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಸುಮಾರು ಮೂರು ಕೋಟಿ ನಲವತ್ತು ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ವಿಧಾನ ಪರಿಷತ್ ಸದಸ್ಯ ಆರ್ ರಾಜೇಂದ್ರ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತರಿಗೆ ವಿಶೇಷ ಯೋಜನೆಗಳನ್ನು ರೂಪಿಸಿದ್ದು, ವಿದ್ಯಾರ್ಥಿ ನಿಲಯ, ಶಾಲಾ ಕಟ್ಟಡಗಳನ್ನು ನಿರ್ಮಿಸುತ್ತಿದ್ದು, ಸಮುದಾಯದವರು ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡುವಂತೆ ತಿಳಿಸಿದರು.
ನಮ್ಮ ಮೈನಾರಿಟಿ ಇಲಾಖೆಯಿಂದ ವಿಶೇಷವಾಗಿ ನಮ್ಮ ತಾಲೂಕಿಗೆ ಐದು ಕೋಟಿಯಷ್ಟು ಅನುದಾನ ಬಿಡುಗಡೆ ಆಗಿದೆ. ಅದರಲ್ಲಿ ಒಂದೂವರೆ ಕೋಟಿಯಷ್ಟು ರೂರಲ್ ಗ್ರಾಮೀಣ ಭಾಗದಲ್ಲಿ ಮತ್ತು ಮೂರುವರೆ ಕೋಟಿಯಷ್ಟು ಪಟ್ಟಣಕ್ಕೆ. ಆ ಒಂದು ಐದು ಕೋಟಿಯಷ್ಟರಲ್ಲಿ ಈಗ ಮೂರುವರೆ ಕೋಟಿ ನಮ್ಮ ಮಧುಗಿರಿ ಪಟ್ಟಣಕ್ಕೆ ಎಲ್ಲಿ ಮೈನಾರಿಟಿ ಹೆಚ್ಚಿದ್ದಾರೆ, ಮುಸಲ್ಮಾನರು ಬಾಂಧವರು ಎಲ್ಲಿದ್ದಾರೆ, ಆ ಒಂದು ಇಲಾಖೆಯಿಂದ ಬಂದಿರುವಂಥದ್ದು. ವಿಶೇಷವಾಗಿ ನಾನು ಈ ಒಂದು ಸಂದರ್ಭದಲ್ಲಿ ಈ ಭಾಗದ ಶಾಸಕರು ಮತ್ತು ಸಚಿವರು ಮತ್ತು ಮೈನಾರಿಟಿ ಇಲಾಖೆಯ ಸಚಿವರಾದಂಥ ಜಮೀರ್ ಅಹಮದ್ ಅವರು, ಅವರಿಬ್ಬರನ್ನು ನಾವು ನೆನೆಸ್ಕೊಬೇಕಾಗತ್ತೆ. ಯಾಕಂದರೆ ಇಲಾಖೆ ಸಚಿವರು ಅವರು ಇರುವಂಥದ್ದು ಮತ್ತು ಈ ಭಾಗದ ಶಾಸಕರು ಅವರ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಮೈನಾರಿಟಿ ಇಲಾಖೆಗೆ ಈಗ ಮೂರುವರೆ ಕೋಟಿ ನಗರಕ್ಕೆ ಬಂದಿರುವಂಥದ್ದು. ಇಲ್ಲಿ ಆದಷ್ಟು ಮುಸಲ್ಮಾನ್ ಬಾಂಧವರು ಇರ್ತಾರೆ, ಸೊ ಆ ಭಾಗದಲ್ಲಿ ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಈ ಒಂದು ಕೆಲಸ ಈಗ ಆಗುವಂಥದ್ದು. ಈಗ ಭಾಳ ದಿನದಿಂದ ಇದು ಪೆಂಡಿಂಗ್ ಇತ್ತು. ಗ್ರಾಮೀಣ ಭಾಗದಲ್ಲಿ ಈಗಾಗಲೇ ಕೆಲಸ ಮುಗಿದೋಗಿದೆ, ನಗರದಲ್ಲಿ ಇವತ್ತು ಗುದ್ಲಿ ಪೂಜೆ ಆಗಿದೆ. ಆದಷ್ಟು ಬೇಗ ಇದನ್ನು, ಯಾಕಂದ್ರೆ ಮಳೆಗಾಲ ಬೇರೆ, ಮಳೆಗಾಲನೂ ನೋಡಿಕೊಂಡು ಆದಷ್ಟು ರಸ್ತೆನೂ ಮತ್ತು ಚರಂಡಿ ಕೆಲಸ ಪ್ರಾರಂಭ ಇವತ್ತು ಸೋಮವಾರದಿಂದ ಮಾಡ್ತಾರೆ. ಸೊ ಅದ್ರ ಜೊತೆಗೆ ಯಾವ ಭಾಗದಲ್ಲಿ ಆ ವಾರ್ಡಲ್ಲಿ ಕೆಲಸಗಳು ಆಗ್ತಿದೆ, ಆ ವಾರ್ಡಲ್ಲಿ ಬರುವಂಥ ನಮ್ಮ ಕೌನ್ಸಿಲರ್ಗಳು ಇರ್ಬೋದು, ಮತ್ತು ಅಲ್ಲಿ ಬರುವಂಥ ನಾಗರಿಕರು ಎಲ್ಲರೂ ಸಹಕಾರ ಬೇಕು. ಸುಮ್ಮನೆ ಅವ್ರು ಕೆಲಸ ಮಾಡೋಕ್ಕೆ ಬಂದಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಏರುಪೇರು ಇರ್ತವೆ. ಚರಂಡಿ ತೆಗಿಬೇಕಾದ್ರೆ ಇರ್ಬೋದು, ರಸ್ತೆ ಆಗ್ಬೇಕಾದ್ರೆ ಆಗಿರ್ಬೋದು, ಅಲ್ಲಿ ಬಿಡಿ ಇಲ್ಲಿ ಬಿಡಿ ಅಂತ ಕೇಳೋವಂಥ ಸಹಜ. ಯಾಕಂದ್ರೆ ಎಲ್ಲ ಸಣ್ಣ ಜಾಗಗಳು ಇವೆಲ್ಲ ಭಾಳ ವರ್ಷದಿಂದ ಪೆಂಡಿಂಗ್ ಇರುವಂಥದ್ದು.
ಚರಂಡಿ ಮೇಲೆ ಕಾಂಪೌಂಡ್ ಕಟ್ಬಿಟ್ಟವ್ರೆ.
ಸೊ ಅದಕ್ಕೆ ಇದು ಆಗಿದ್ದಾವೆ. ಈಗ ಕಾಂಪೌಂಡ್ ಹೊಡ್ಸೋಕ್ಕಂತೂ ಆಗಲ್ಲ. ಯಾಕೆಂದ್ರಪ್ಪ ಕಾಂಪೌಂಡ್ ಕಟ್ಟೋದಿರಲಿ, ಗೇಟಿಂದ ಹಿಡ್ಕೊಂಡು ಕೌನ್ಸಿಲರ್ಗಳು ಇರ್ಬೋದು ಮತ್ತು ನಾಗರಿಕರುಗಳು ಇಬ್ಬರು ಸಹಕಾರ ಇರಬೇಕು. ಮತ್ತು ಅದು ಎಲ್ಲರೂ ಪೈಪ್ ಲೈನ್ಗಳು ಇದ್ದಂಥ ಸಂದರ್ಭದಲ್ಲಿ ಲೈನ್ಗಳು ಹೋಗಿದ್ದಾವೆ. ಈಗಾಗಲೇ ಅಮೃತ ಎಲ್ಲ ಕೆಲಸಗಳಾಗಿದೆ, ಹೌದಲ್ಲ? ಈಗ ಆಮೇಲೆ ಬೇರೆ ಎಲೆಕ್ಟ್ರಿಕ್ ವೈರ್ ಇರ್ಬೋದು ಅಥವಾ ಗ್ಯಾಸಿಂದ ಇರ್ಬೋದು, ಬೇರೆ ಏನೇ ವೈರ್ಗಳು ಹೋಗಿದ್ರು, ಕೇಬಲ್ ಹೋಗಿದ್ರು ಅದನ್ನು ನೋಡ್ಕೊಂಡು ಏನೂ ತೊಂದರೆ ಆಗದಿಲ್ಲ ಅನ್ನೋಂಥ ನೀತಿ ರೀತಿಯಲ್ಲಿ. ಆಮೇಲೆ ನೀರಿಗೂ ತೊಂದರೆ ಆಗಬಾರ್ದು. ಪೈಪ್ ಲೈನ್ಗಳು ಏನಾದರೂ ಕಟ್ಟಾರೆ ತಿರ್ಗಿ ಅದನ್ನು ಹಾಕೋದು ಲೇಟ್ ಆಗುವಂಥದ್ದು ಇವೆಲ್ಲ ಆಗುವಂಥದ್ದು ಬೇಡ. ಸೊ ಅಂಥದ್ದು ಎಲ್ಲದನ್ನು ನೋಡ್ಕೊಂಡು ಕೆಲಸಗಳನ್ನ ಮಾಡಿಸ್ಬೇಕು, ಮುಂದೆ ನಿಂತ್ಕೊಂಡು ಮಾಡಿಸ್ಬೇಕು, ನಿಮ್ಗೊಂದೇ ಜವಾಬ್ದಾರಿ. ಅದಾದಮೇಲೆ ಭಾಳ ವರ್ಷದಿಂದ ನಮ್ಮ ಮಧುಗಿರಿ ನಗರದಲ್ಲಿ ಮಂಜೂರು ಇರ್ಬೋದು, ನಮ್ಮ ಗೋವಿಂದರಾಜ್ ಅವರು ಇರ್ಬೋದು, ಆಚಾರ್ಯ ಮಂಜೂರು, ಭಾಳ ಜನ ಶ್ರೀಧರವರು, ಮತ್ತು ನಮ್ಮ ರಾಮಣ್ಣವರು. ಸೊ ಈಗ ಎಲ್ಲ ಕೌನ್ಸಿಲರ್ಗಳು ಮತ್ತು ಹಿರಿಯ ನಾಗರಿಕರು ದೇವಸ್ಥಾನ ಗಣೇಶ ಪೆಂಡಾಲ್ ಏನಿದೆ ಅದಕ್ಕೊಂದು ಸಮಿತಿ ಅಂತ ಇವರೆಲ್ಲ ಮಾಡ್ಕೊಂಡಿದ್ದಾರೆ. ಸಮಿತಿಯವರು ಭಾಳ ವರ್ಷದಿಂದ ಒಂದು ಪೆಂಡಾಲ್ ಆಗಬೇಕು, ಆರ್ಚ್ ಆಗಬೇಕು ಗಣೇಶ ಕೂರ್ಸೋದಕ್ಕೆ ಅಂತೇಳಿ ಭಾಳ ವರ್ಷದ ಉಳಿದಿತ್ತು ಅದು ಕೆಲಸ. ಸೊ ಇವತ್ತು ಅದನ್ನು ಗುದ್ಲಿ ಪೂಜೆ ಈಗ ಮಾಡ್ತೀನಿ. ಅದು ಈಗ ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತೈದು ಲಕ್ಷ ಆಗುತ್ತೆ ಅದು. ಸೊ ಆರ್ಚ್ ಏನಿದೆ ಅದು ಇರುತ್ತೆ. ಮತ್ತು ಅಲ್ಲಿ ಓಡಾಟ ಮೂಮೆಂಟು ಯಾವುದೇ ವೆಹಿಕಲ್ ಬಂದ್ರೂ ಮೂಮೆಂಟ್ಗೆ ಏನೂ ತೊಂದರೆ ಆಗ್ದಿಲ್ಲ ರೀತಿಯಲ್ಲಿ ಆ ಥರದ ಒಂದು ವ್ಯವಸ್ಥೆ ಮಾಡಿದ್ದಾರೆ, ಡ್ರಾಯಿಂಗ್ ಎಲ್ಲ ಮಾಡಿದ್ದಾರೆ. ಆ ರೀತಿ ಅದು ಇಪ್ಪತ್ನಾಲ್ಕು ಇಪ್ಪತ್ತಾರನೇ ತಾರೀಕು ಹಬ್ಬ ಇರಬೇಕು, ಇಪ್ಪತ್ತೇಳು. ಸೊ ಅಷ್ಟರೊಳಗಡೆ ಅದನ್ನು ಕೆಲಸನ ಮುಗಿಸ್ತೀವಿ. ಇವತ್ತು ಪ್ರಾರಂಭ ಅಂತ ಹೇಳಿದ್ರೆ ಈ ಪೂಜೆ ಮಾಡಿಸ್ತೀವಿ, ನಾಳೆ ನಾಡ್ದಕ್ಕೆ ಅದೇನು ಬೇಕು ಆ ಇಂಜಿನಿಯರ್ಗಳು ಕೊಟ್ಕೊಂಡು ಅದು ಬೆಡ್ಡಿಂಗ್ ಗಿಡ್ಡಿಂಗ್ ಎಲ್ಲ ಏನು ಬೇಕು ಮಾಡ್ತಾರೆ. ಇಪ್ಪತ್ತೇಳನೇ ತಾರೀಕು ಹಬ್ಬ ಇರೋದ್ರಿಂದ ಅಷ್ಟರೊಳಗಡೆ ಅದನ್ನು ಮುಗಿಸೋ ರೀತಿಯಲ್ಲಿ ಮಾಡಿ ಅದು ಒಂದು ನಗರಕ್ಕೆ ಒಂದು ಒಂದು ಶೋಭೆ ತರುವಂಥದ್ದು. ಯಾಕಂದರೆ ಎರಡು ದೇವಸ್ಥಾನ ಮಧ್ಯದಲ್ಲಿ ಬರುವಂಥದ್ದು. ಮತ್ತು ಆ ದೇವಸ್ಥಾನಕ್ಕೂ ಈಗ ಪೇಂಟ್ಗೆ ಮುಜರಾಯಿ ಇಲಾಖೆಯಿಂದ ಮಾನ್ಯ ಸಚಿವರು ಎರಡು ಕೋಟಿ ರೂಪಾಯಿ ಅನುದಾನವನ್ನು ಕೇಳಿರುವಂಥದ್ದು. ಅದು ಯಾವಾಗ ಬೇಕಾದ್ರೆ, ಯಾಕಂದರೆ ಯಾವಾಗ ಬೇಕಾದ್ರೂ ರಿಲೀಸ್ ಆಗ್ಬೋದು. ಸೊ ಅದು ಬಂದರೆ ವೆಂಕಟೇಶ್ವರ ಮತ್ತು ಮಲ್ಲೇಶ್ವರ ದೇವಸ್ಥಾನ ಎರಡೂ ಅದಕ್ಕೇನು ಭಾಳ ವರ್ಷದ್ವೆಲ್ಲ ಪೆಂಡಿಂಗ್ ನಮ್ಮ ತಾಲೂಕಿನಲ್ಲಿ. ಆ ಕೆಲಸಗಳು ಕಾರ್ಯರೂಪಕ್ಕೆ ತರುವಂಥದ್ದು. ಮತ್ತು ಮೈನಾರಿಟಿ ಇಲಾಖೆಯಿಂದ ಇನ್ನೂ ಅವರ ಹಾಸ್ಟ್ಲುಗಳಿಗೆ ಮತ್ತು ಸಮುದಾಯ ಭವನಕ್ಕೂ ಇನ್ನೂ ಮೂರರಿಂದ ಐದು ಕೋಟಿಯಷ್ಟು ಹೆಚ್ಚು ಅನುದಾನ ಕೇಳಿದ್ವಿ. ಅದರಲ್ಲಿ ಈಗಾಗಲೇ ಮೂರು ಕೋಟಿ ಕೊಡ್ತೀವಿ ಅಂತ ಈಗಾಗಲೇ ಮಾನ್ಯ ಸಚಿವರು ಮುಜರಾಯಿ ಯಾರು ಮೈನಾರಿಟಿ ಸಚಿವರು ಹೇಳಿರೋದ್ರಿಂದ ಆದಷ್ಟು ಬೇಗ ಅದು ಇನ್ನೊಂದು ಮೂರು ಕೋಟಿ ರೂಪಾಯಿ ಅನುದಾನ ಬರುತ್ತೆ. ಕೊಡಿಗೇನಹಳ್ಳಿ, ಮಿಡಿಗೇಶಿ ಮತ್ತು ನಗರಕ್ಕೆ ಮೂರಕ್ಕೂ ಸೇರಿಸಿ ಮೂರು ಕೋಟಿ ಕೊಡ್ತಾ ಇರೋದು. ಹೀಗೆ ಹೆಚ್ಚು ಕೆಲಸಗಳು ನಮ್ಮ ತಾಲೂಕಲ್ಲಿ ಆಗ್ತಾ ಇದೆ, ಇಲ್ಲ ಅಂತೇನು ಇಲ್ಲ. ನಿನ್ನೆ ಮೊನ್ನೆ ಎಲ್ಲ ಮನೆ ಸಚಿವರು ಬಂದು ಅವರು ಕೆಲಸಗಳೆಲ್ಲ ಗುದ್ಲಿ ಪೂಜೆ ಮಾಡಿದ್ದಾರೆ. ನಿನ್ನೆ ಕೊಡಗೇನಹಳ್ಳಿಯಲ್ಲೂ ಪ್ರಾರಂಭ ಆಗಿರುವಂಥದ್ದು. ಈಗ ವಿಶೇಷ ಅನುದಾನದಲ್ಲಿ ಮುಖ್ಯಮಂತ್ರಿಗಳು ಐವತ್ತು ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಹೀಗೆ ಹೆಚ್ಚು ಕೆಲಸಗಳು ಆಗ್ತಾ ಇದೆ. ಅದರಿಂದ ಅದ್ರ ಜೊತೆಗೆ ನಾಗರಿಕರು ಸಹಕಾರ ಇರಬೇಕು. ಅದು ಇನ್ನೂ ಹೆಚ್ಚು ಕೆಲಸಗಳು ನಮ್ಮ ತಾಲೂಕಲ್ಲಿ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ಆರ್ ರಾಜೇಂದ್ರ ಪಟ್ಟಣದ ಗೌರಿಬಿದನೂರು ರಸ್ತೆ ಬೈಪಾಸ್ನಿಂದ ನೃಪತುಂಗ ವೃತ್ತದವರೆಗೆ ನಡೆಯುತ್ತಿರುವ ರಸ್ತೆ ಅಗಲೀಕರಣ ಮತ್ತು ಮರು ಡಾಂಬರೀಕರಣ ಕಾಮಗಾರಿಯನ್ನು ವೀಕ್ಷಿಸಿದರು. ಇದೇ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಲಾಲಪೇಟೆ ಮಂಜುನಾಥ್, ಸದಸ್ಯರಾದ ಎಂವಿ ಗೋವಿಂದರಾಜು, ಅಲೀಂ ಉಲ್ಲಾ, ಎಂ ಶ್ರೀಧರ್, ಮುಖ್ಯಾಧಿಕಾರಿ ಸುರೇಶ್, ತಾಲೂಕು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಧುಸೂದನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎನ್ ಗೋಪಾಲಯ್ಯ, ಮುಖಂಡರಾದ M K Nanjundaiah, Umesh N, Kishore, S B T Ramu, Sadiq ಮುಂತಾದವರು ಇದ್ದರು.